ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ 4ನೇ ವರ್ಷದ ಮಹಾಸಭೆ ಜು.27ರಂದು ವಿರಾಜಪೇಟೆಯ ಕಾವೇರಿ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಕಟ್ಟುಕತ್ತಿರ ಪಿ ಸೋಮಣ್ಣ ತಿಳಿಸಿದರು. ಅಂದು ಬೆಳಗ್ಗೆ 11:30ಕ್ಕೆ ತನ್ನ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಲಿದೆ. ನಂತರ ಹಲವರನ್ನು ಸನ್ಮಾನಿಸಲಾಗುವುದು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಾಜಿ ಸೈನಿಕರ ಮಕ್ಕಳನ್ನು ಸನ್ಮಾನಿಸಲಾಗುವುದು. ಅಂದಿನ ಮಹಾಸಭೆ ಮತ್ತು ಸನ್ಮಾನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಜಿ ಸೈನಿಕರು ಪಾಲ್ಗೊಳ್ಳಬೇಕೆಂದು ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಸಂಘದ ಉಪಾಧ್ಯಕ್ಷ ಎಸ್ ಸುಧೀರ್ ಮಾತನಾಡಿ, ಮಹಾಸಭೆಯಂದು ಮಾಜಿ ಸೈನಿಕರ ಪಿಂಚಣಿ ಸಮಸ್ಯೆ, ಬ್ಯಾಂಕ್ ಖಾತೆ, ವಿಮೆ ಸೇರಿದಂತೆ ವಿವಿಧ ಸೌಲಭ್ಯಗಳ ಕುರಿತು ನುರಿತರಿಂದ ಮಾಹಿತಿ ನೀಡಲಾಗುವುದು. ಸನ್ಮಾನ ಕಾರ್ಯಕ್ರಮಕ್ಕೆ ಸೋಮವಾರಪೇಟೆ ತಾಲೂಕು ಪಂಚಾಯಿತಿ ಇಒ ರಮೇಶ್ ಕುಮಾರ್, ಪಿಡಿಒ ಸಂಘದ ಅಧ್ಯಕ್ಷ ಮಣಿ ಸೇರಿದಂತೆ ಇತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಜಿಲ್ಲೆಯ ಸೈನಿಕರ ಸಮಸ್ಯೆಗಳಿಗೆ ತೊಂದರೆಯಾದಲ್ಲಿ ಸಂಘ ಸೈನಿಕರ ಜೊತೆ ನಿಲ್ಲಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಸಂಚಾಲಕರಾದ ನಾಟೋಳಂಡ ಸೋಮಯ್ಯ, ಕರ್ತಂಡ ಚಂದನ, ಪಿಎಸ್ ವಾಸು, ಆರ್ಡಿ ವಿಜಯಕುಮಾರ್ ಉಪಸ್ಥಿತರಿದ್ದರು.
ಶೌರ್ಯ ಚಕ್ರ ಕರ್ನಲ್ ಚಂಪಣ್ಣ ತಿಮ್ಮಣ್ಣ, ಸೇನಾ medal lieutenant general BNBN Prasad, Kuttanda Lava, Mechanda Chittiyappa, Kollera Roshan. ನಾವು ಎಲ್ಲ ವಾರ್ಷಿಕ ಮಹಾಸಭೆಗಳಲ್ಲಿ, ಕಳೆದ ಮಹಾಸಭೆಯಲ್ಲಿ ನಾವು 1971ರ ವಾರ್ ವೆಟರನ್ಸ್ ಯೋಧರನ್ನು ಸನ್ಮಾನ ಮಾಡಿದ್ವಿ. ಕಾರ್ಗಿಲ್ ಹುತಾತ್ಮರ ವೀರ ನಾರಿಯರನ್ನು ಸನ್ಮಾನ ಮಾಡಿದ್ವಿ. ಈ ಸಲ ನಾವು ಶೌರ್ಯ ಪ್ರಶಸ್ತಿ ವಿಜೇತರನ್ನು ಸನ್ಮಾನ ಮಾಡ್ತಾ ಇದ್ದೇವೆ. ನಾವು ಎಲ್ಲ ವಾರ್ಷಿಕ ಮಹಾಸಭೆಗಳಲ್ಲಿ SSLC ಮತ್ತು PUCಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಾಜಿ ಸೈನಿಕರ ಮಕ್ಕಳುಗಳಿಗೆ ಮಾಡ್ತಿರುವ ಸನ್ಮಾನ ಕಾರ್ಯಕ್ರಮವನ್ನು ಈ ವರ್ಷವೂ ನಡೆಸ್ತೇವೆ. ಇದಕ್ಕೆ ಸಂಬಂಧಿಸಿದ ಅಂಕಪಟ್ಟಿ ಪ್ರತಿ ಕಳಿಸಲು ಕೋರಿ ಬಂದಿದೆ, ಅವರಿಗೆ ಸನ್ಮಾನ ಮಾಡ್ತೇವೆ. ನಮ್ಮ ಸಂಘಕ್ಕೆ ಸದಸ್ಯರಾಗ ಬಯಸುವವರು ಅವರ ಭಾವಚಿತ್ರ, ಸೈನಿಕ್ ಬೋರ್ಡ್, ಗುರುತಿನ ಚೀಟಿ ಪ್ರತಿಯೊಡನೆ ಬರಬೇಕಾಗಿ ಕೋರ್ತೇವೆ. ನಮ್ಮ ಸಂಘದ ಸದಸ್ಯರು ತಮ್ಮ ಶ್ರೀಮತಿಗಳೊಂದಿಗೆ ಹಾಜರಾಗಲು ಕೋರ್ತೇವೆ. ಹಾಗೆ ಯಾವ ಸದಸ್ಯರುಗಳಿಗೆ ಗುರುತಿನ ಚೀಟಿ ಸಿಕ್ಕಿಲ್ಲ, ಅದನ್ನು ನಾವು ಕೊಡ್ತೇವೆ. ಅಲ್ಲಿ ಅದಕ್ಕೆ ಒಂದು ಕೌಂಟರ್ ಓಪನ್ ಮಾಡ್ತೇವೆ. ಹಾಗೆ ಎಲ್ಲ ಸದಸ್ಯರುಗಳು ಬೆಳಿಗ್ಗೆ 9 ಗಂಟೆಗೆ ಬಂದು ನೋಂದಣಿ ಮಾಡ್ಕೋಬೇಕು ಅಂತ, ಹಾಜರಾತಿಯನ್ನು ನೋಂದಣಿ ಮಾಡಬೇಕು ಅಂತ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ, ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ನಾನು ಈಗ ನಮ್ಮ ಉಪಾಧ್ಯಕ್ಷರು, ಮುಂದಿನ ಅಧ್ಯಕ್ಷರೇ ಆದ ಸುಧೀರ್ ಅವರಿಗೆ ಕೊಡ್ತಾ ಇದ್ದೇನೆ.
ಒಂದು ಕೊಡಗಿನಲ್ಲಿ ಒಂದು ಬದ್ಧತೆ, ನಿಷ್ಠೆ ಮತ್ತು ಡಿಸಿಪ್ಲಿನ್ ಹೊಂದಿದಂಥ ಒಂದು ಮಾಜಿ ಸೈನಿಕರ ತಂಡ. ಕೆಲವು ವರ್ಷಗಳಿಂದ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಸೈನಿಕ ಸಮಾಜದಲ್ಲಿ ಹಾಗೂ ಸರ್ವ ಸಮಾಜಕ್ಕೆ ಒಳ್ಳೆಯದನ್ನು ಬಯಸುತ್ತಾ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ನಾವು ಮುಂದೆ ಬರ್ತಾಯಿದ್ದೀವಿ. ಅದೇ ವರ್ಷ ಈ ವರ್ಷ ನಮ್ಮದು ಜನರಲ್ ಬಾಡಿಯಲ್ಲಿ ವಿರಾಜಪೇಟೆಯಲ್ಲಿ ನಡೀತಿದೆ. ಅದರಲ್ಲಿ ಮುಖ್ಯ ಬಿಂದು ಮಾಜಿ ಸೈನಿಕರಿಗೆ ಅವರ ಪೆನ್ಷನ್ ಅಕೌಂಟ್ DSP ಆಗಿರ್ಬೋದು, DSP gold ಆಗಿರ್ಬೋದು, ಸ್ಪರ್ಶ್ ಮತ್ತು ಬ್ಯಾಂಕ್ ಸಂಬಂಧಪಟ್ಟ ಇತರ ಏನಾದರೂ ಕುಂದುಕೊರತೆ, ಇನ್ಸೂರೆನ್ಸ್ ಏನಾದರೂ ನಮ್ಮ ಮಾಜಿ ಸೈನಿಕರಿಗೆ ಸಂಶಯ ಇದ್ದರೆ ಅದನ್ನು ಬಂದು ಅಲ್ಲಿ ಅವರು ತಿಳ್ಕೊಬೋದು.
ಇನ್ಶೂರೆನ್ಸ್.
ಯಾಕೆಂತೇಳಿದ್ರೆ ನಾವು ವಿರಾಜಪೇಟೆ SBI ಬ್ಯಾಂಕಿಂದ ಇದಕ್ಕೆ ಸಂಬಂಧಪಟ್ಟ ಒಂದು ವ್ಯಕ್ತಿಗಳು ಬಂದು ನಮಗೆ ಅಲ್ಲಿ ಮಾಹಿತಿಯನ್ನು ಕೊಡಲಿದ್ದಾರೆ. ಅದೇ ರೀತಿ ಕೊಡಗಿನ Somwarpet taluk EO Paramesh Kumar ex navy ಮತ್ತು
ಮಣಿ ಮಣಿ
PDO Kodagu ಜಿಲ್ಲಾ PDO ಸಂಘದ ಅಧ್ಯಕ್ಷರಾದ ಎಕ್ಸ್ ಮಣಿಯವರು ನಮ್ಮ ಸಮಾರಂಭಕ್ಕೆ ಬರ್ತಿದ್ದಾರೆ.
ಮಣಿ
ಅವರನ್ನು ನಾವು ಈ ಕಾರ್ಯಕ್ರಮದಲ್ಲಿ ಗೌರವಿಸ್ತಿದ್ದೀವಿ. ಅದೇ ರೀತಿ ಮೊನ್ನೆ ಪೊನ್ನಂಪೇಟೆಯಲ್ಲಿ ಒಂದು ಹಾಲಿ ಸೈನಿಕನ ತಂದೆಗೆ, ತಾಯಿಗೆ
ಮಾರಣ.
ಮಾರಣಾಂತಿಕ ಹಲ್ಲೆ ನಡೆಸುವಂಥ ಒಂದು ಕೃತ್ಯ ನಡೆದಿದೆ. ಅದನ್ನು ಸರ್ವ ಸಮಾಜ ಮತ್ತು ಸೈನಿಕ ಸಮಾಜ ಬಹಳ ಕಠೋರವಾಗಿ ಖಂಡನೆ ಮಾಡ್ತದೆ. ಕಾನೂನು ಮುಖಾಂತರ ಹೋರಾಟಕ್ಕೆ ನಮ್ಮದು ಯಾವುದು ಅಭ್ಯಂತರ ಇಲ್ಲ. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ಗೆ ಬರ್ತೀರಿ ಅಂತ ಹೇಳಿದ್ರೆ ನಾವು ಅದಕ್ಕೆ ತಯಾರಿದ್ದೀವಿ. ಕಾನೂನಲ್ಲಿ ಏನೆಲ್ಲ ಮಾಡ್ಬೋದು, ಎಲ್ಲಿ ಗಂಟ ತಲುಪ್ಬೋದು ಅಂತ ನಮಗೇನು ಗೊತ್ತಿದೆ. ಆದ್ದರಿಂದ ಇದೊಂದು ಎಚ್ಚರಿಕೆ ಅಂತಲೇ ಯೋಚನೆ ಮಾಡ್ಕೋಬೋದು. ಇವತ್ತು ಸೈನಿಕ ಸಮಾಜಕ್ಕೆ ಏನಾದರೂ ತೊಂದರೆ ಆದಾಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಮುಂದೆ ಬಂದು ನಿಲ್ತದೆ. ನಿಮ್ಮದು ಕಾನೂನು ಹೋರಾಟಕ್ಕೆ ನಮ್ಮದು ಏನು ಅಭ್ಯಂತರನೇ ಇಲ್ಲ, ಅದು ಮಾಡ್ಬೋದು. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ ತಪ್ಪು. ಅದು ಸರ್ವ ಸಮಾಜದಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ತಾನೇ ನಾನು ವರಿಷ್ಠ ಅಧಿಕಾರಿ ಹತ್ರ ಮಾತಾಡಿದ್ದೀನಿ ಇದರ ಬಗ್ಗೆ. ಅವರು ಒಂದು 2-3 ವಿಷಯಗಳನ್ನು ನನ್ನ ಹತ್ರ ಹಂಚ್ಕೊಂಡಿದ್ದಾರೆ. ಒಂದು 2-3 ದಿನದಲ್ಲಿ ಒಂದು ಯಾರು ತಪ್ಪಿಸ್ತಿದ್ದಾರೆ ಒಂದು ಎಡೆಮುರಿ ಕಟ್ಟುವಂಥ ಕೆಲಸ ಆಗ್ತದೆ. ಇದೊಂದು ನಾನು ಹೇಳಿದ್ದೆ ಅವರಿಗೆ, ಇದೊಂದು ಲೆಸನ್ ಆಗಬೇಕು.
ಯಾವ ಮಾಹಿತಿದಾರರು ಬಂದಿದ್ದಾರೆ, ಯಾವ ಆರ್ಗನ್ದು.
ಹಾಂ, ಅಷ್ಟಲ್ವ? ಆದ್ದರಿಂದ ಮಾಜಿ ಸೈನಿಕರ ಬಗ್ಗೆ ಯಾರಿಗಾದರೂ ತೊಂದರೆ ಇದ್ದರೆ ಅವರು ಕಾನೂನು ಮುಖಾಂತರ ಹೋಗ್ಬೋದು, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾತ್ರ ಮಾಡಬೇಡಿ ಅಂತ ಹೇಳ್ಕೊಂಡು ನಾನು ಸಮಾಜ ಹತ್ರ ಕೇಳ್ಕೊಳ್ತಿದ್ದೀನಿ. ಅದೇ ನಮ್ಮ ಜನರಲ್ ಬಾಡಿಯಲ್ಲಿ ನಮ್ಮ ಎಲ್ಲ ಸರ್ವ ಸದಸ್ಯರುಗಳಿಗೂ ನಾವು ಗುರುತಿನ ಚೀಟಿ ಅಂಟಿದ್ದೀವಿ. ಆದ್ದರಿಂದ ನಮ್ಮ ಎಲ್ಲ ಸದಸ್ಯರು ಸಮಯಕ್ಕೆ ಸರಿಯಾಗಿ ಬಂದು ಗುರುತಿನ ಚೀಟಿ ತಗೋಬೇಕು ಅಂತ ಈ ಮೂಲಕ ಅಧ್ಯಕ್ಷರು ಹೇಳಿದ್ದಾರೆ. ನಾನು ವಿನಂತಿ ಮಾಡ್ತೀನಿ.